ಜನನಿ, ಏನಿದು?
ಅಮ್ಮ ಮಗಳೇ, ಇವನು ಹುಟ್ಟಿದಾಗಲಿಂದಲೇ ಹೀಗೆ.
ಸ್ವಲ್ಪ ತಿದ್ದಿ ಬುದ್ಧಿ ಹೇಳು.
ಹೇಳಿ ನೋಡುವೆ ತಮ್ಮನೆ.
ಹ್ಮ್.
ಅಕ್ಕಯ್ಯ, ಇವಳನ್ನು ಲಗ್ನ ಮಾಡಿಕೊಳ್ಳಲು ಬಂದಿರುವೆನು. ಇವಳಿಗೆ ಬೇರೆಯವರ ಕರಿಮಣಿಯನ್ನು ಕಟ್ಟಿ ಕರಿಮಣಿ ಮಾಲೀಕರಾಗುವೆಂಬ ವಿಷಯವನ್ನು ತಿಳಿದು ಗಕ್ಕನೆ ನಾನೇ ಬಂದಿರುವನು. ಇವಳಿಗೆ ಕರಿಮಣಿಯನ್ನು ಕಟ್ಟಿ ಕರಿಮಣಿ ಮಾಲೀಕನಾಗಲು ಬಿಡುವುದಿಲ್ಲ, ಸ್ವಲ್ಪ ಮಾತಿರುವುದು.
ತಮ್ಮನೇ, ಮಾತಿರುವುದೇ?
ಹೌದು ಅಕ್ಕಯ್ಯ.
ತಮ್ಮನೇ, ನಿನಗೆ ಕೊಡುವನೆಂದು ಯಾರು ಹೇಳಿದರು?
ಅಕ್ಕಯ್ಯ, ನಿನ್ನ ಗಂಡನಾದ ಕಮಲನ ಮಾತು ಕೊಟ್ಟಿರುವನು,
ನನ್ನ ಗಂಡನಾದ ಕಮಲನು ಎಲ್ಲಿರುವನು?
ಓಡಿ ಹೋಗಿರುವನು.
ಕರೆದುಕೊಂಡು ಬಾ.
ಅವನನ್ನು ಕರೆದುಕೊಂಡು ಬಂದರೆ ಲಗ್ನ ಮಾಡಿಕೊಳ್ಳುವೆ ನನ್ನನ್ನು? ಕೊಡುವೆಯ? ಸತ್ಯವಾಗಲು?
ಸತ್ಯವಾಗಲು.
ಹಾಗಾದರೆ ಬೆಳಗಿನ ಜಾವ ನಿನ್ನ ಕರೆದುಕೊಂಡು ಬರುವನು.
ಏನು ತರಕ, ನೀನು ಸುಮ್ಮನೆ ಕೂತುಕೊಂಡರೆ ಆಗುವುದಿಲ್ಲವೇ?
ಬಿಡು, ನೀ ಸುಮ್ಮನೆ ಕುಳಿತಿಲ್ಲ. ಮೇಲಾಗಿ ನಿನ್ನ ತಮ್ಮನು ನಾನು, ನೀನು ಎನ್ನ ಒಡ ಹುಟ್ಟಿದಳು, ಇವಳು ನನ್ನ ಅಕ್ಕಯ್ಯನ ಮಗಳು.
ಅಕ್ಕನ ಮಗಳಾದರೆ
ಲೆಕ್ಕವಿಲ್ಲದೆ ಎತ್ತುಕೊಂಡು ಹೋಗಿ ಲಗ್ನ ಮಾಡಿಕೊಳ್ಳುವೆನು.
ಲೆಕ್ಕವಿಲ್ಲದ ಆಕೆಗಳನ್ನು ಹಾಕಿದರೆ
ಅವಳನ್ನು ಒದ್ದು ಬುದ್ಧಿಯಲ್ಲ ಮಹಾ ನೀನು.
ನನ್ನ ತಾಯಿ ಮಾತು.
ಕರವನ್ನು ಬಿಡಿ ಅಂದರೆ ನೀವು ಬಹಳ ಕೋಪ ಬರುವುದು ನೋಡು ಅಕ್ಕಯ್ಯ.
ಕೋಪ?
ಹೌದು ಅಕ್ಕಯ್ಯ.
ನೀನು ನನ್ನ ಮಗಳ ಕರಪಿಡಲು ಹೇಳಿದರೆ.